Hassan ಜಿಲ್ಲಾಸ್ಪತ್ರೆಯ ವೈದ್ಯರ ಮಹಾ ಎಡವಟ್ಟು. ಎಡಗಾಲಿನ ಬದಲು ಬಲಗಾಲಿಗೆ ಆಪರೇಷನ್ ಮಾಡಿದ್ರ ವೈದ್ಯರು ಅನ್ನೋ ಪ್ರಶ್ನೆ. ಎಡಗಾಲಿನ ರಾಡ್ ತೆಗೆಯೋದಕ್ಕೆ ಹೋಗಿ ಬಲಗಾಲಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಜ್ಯೋತಿ ಎಂಬಾಕೆಗೆ ಈ ಆಪರೇಷನ್ ಮಾಡಿದಾರಂತೆ. ಚಿಕ್ಕಮಗಳೂರು ಜಿಲ್ಲೆ ಬೂಚನಹಳ್ಳಿ ಕಾವಲು ಗ್ರಾಮದ ಜ್ಯೋತಿ 2.5 ವರ್ಷದ ಹಿಂದೆ ಅಪಘಾತವೊಂದರಲ್ಲಿ ಇವರಿಗೆ ಗಾಯ ಆಗಿತ್ತಂತೆ. ಹೀಗಾಗಿ 2.5 ವರ್ಷದ ಹಿಂದೆ ಎಡಗಾಲಿಗೆ ರಾಡ್ ಅನ್ನ ಅಳವಡಿಕೆ ಮಾಡಿದ್ದಾರೆ. ಇತ್ತೀಚೆಗೆ ಕಾಲಿಗೆ ಅಳವಡಿಸಿದ್ದ ರಾಡ್ನಿಂದ ಕಾಲು ನೋವು ಹಿನ್ನೆಲೆ ಹಿಮ್ಸ್ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸಂತೋಷ್ ಬಳಿ ತೋರಿಸಿದ್ರಂತೆ ಜ್ಯೋತಿ. ಈ ವೇಳೆ ರಾಡ್ ತೆಗೆಸುವಂತೆ ಸೂಚಿಸಿದ್ರಂತೆ ಡಾಕ್ಟರ್ ಸಂತೋಷ್ ಅವರು. ಹೀಗಾಗಿ ಕಳೆದ ಶನಿವಾರ ಹಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ರು ಜ್ಯೋತಿ. ನಿನ್ನೆ ಆಪರೇಷನ್ ವೇಳೆ ಎಡಗಾಲ್ ಮಾಡೋದು ಬಿಟ್ಟು ಬಲಗಾಲನ್ನು ಕುಯ್ದು ಬಿಟ್ಟಿದ್ದಾರೆ. ಸೊ ಹಿಮ್ಸ್ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಸಂತೋಷ್ ವಿರುದ್ಧ ಈ ಥರದೊಂದು ಆರೋಪ ಕೇಳಿ ಬರ್ತಾ ಇರೋದು. ಸದ್ಯ ಎರಡೂ ಕಾಲಿಗೆ ಬ್ಯಾಂಡೇಜ್ ಅನ್ನು ಸುತ್ತಿದ್ದಾರೆ ವೈದ್ಯರು. ಓಡಾಡೋದಕ್ಕೆ ಸಾಧ್ಯವಾಗದೆ ಹಾಸಿಗೆ ಹಿಡಿದಿದ್ದಾರೆ ಜ್ಯೋತಿ. ವೈದ್ಯರ ನಿರ್ಲಕ್ಷ್ಯಕ್ಕೆ ಜ್ಯೋತಿ ಹಾಗೂ ಪೋಷಕರು ಇದೀಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಲೆಫ್ಟು ಇದು ಮಾರ್ಕ್ ಮಾಡ್ಬೇಕಾದ್ರೆ ರೈಟ್ ಅಂತ ಮಾಡಿದ್ದಾರೆ ಅಷ್ಟೇ. ಅದು ತಾನೇ ಆಗಿರೋದು.
ಓಕೆ ಸರ್, ಓಕೆ.
ಈಗ ಏನ್ ನಿಮ್ ಡೌಟ್ ಹೇಳಿ?
ಈಗ ರೈಟ್ ಸೈಡ್ ಕಾಲು ಹೆಂಗ್ ಕೂದ್ರು ಅಂತ ಕೇಳ್ತಿರೋದು
ಅದೇ ಹೇಳ್ತಿರೋದು ಅವರು.
ಸರ್. ಓಕೆ ಸರ್, ನಾನು ನಿಮ್ ಕ್ವಶನ್ಗೆ ಬರ್ತೀನಿ.
ನೀವೇನಾಗ್ಬೇಕು ಇವ್ರಿಗೆ?
ಸರ್, ಪಕ್ಕದ ಬೆಡ್ ಅವ್ರೆ ಸರ್. ಮಿಸ್ ಆಗಿ ಹೆಂಗ್ ಸರ್
ಬಿಡಿ,
ನಾನೇ ಸರ್.
ಕುಯ್ದ್ಬಿಡ್ತೀರಾ?
ಅವ್ರ ಕಡೆ ಅವ್ರು ಮಾತಾಡ್ತಾರೆ ಮೇಡಮ್.
ಓಕೆ ಸರ್, ನಾವು ಮಾತಾಡ್ತೀವಿ, ನಾವೇ ಮಾತಾಡ್ತೀವಿ ಬಿಡಿ, ನಾವು ಮಾತಾಡ್ತೀವಿ ಬಿಡಿ.
ಇಲ್ಲ ಸರ್, ಇಲ್ಲ ಸರ್, ನಾನೇ ಹೇಳಿದ್ದು ಇವ್ರಿಗೆ. ಇಲ್ಲ ಸರ್.
ಆದ್ರೆ
ಅದಕ್ಕೆ ಇದು ಬಲಗಾಲಲ್ಲ, ಇದು ಎಡಗಾಲೇನೆ.
ಹ್ಮ್ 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 ಹೆಂಗ್ ಸರ್ ಮಾರ್ಕ್ ಮಾಡಿ ತಪ್ಪು ಮಾಡ್ಬಿಡ್ತಾರೆ?
ಅವರು ಮಾರ್ಕ್ ಮಾಡ್ಬೇಕಾದ್ರೆ ತಪ್ಪು ಮಾಡಿದ್ದಾರೆ. ರೈಟ್, ಅವರೆಲ್ಲ ಎಕ್ಸ್ರೇ ಅವರು ಇಲ್ಲಿ ಸೇಮ್ ಕಾಲು ಸ್ಕ್ರೂ ತೆಗ್ದಿವಿ.
ಹಾ, ಅದು ಈಗ ಬಂದಿರೋದು ಎಕ್ಸರೆ, ಈಗ ಇಲ್ಲಿ ಮಾಡಿರೋದು ಎಕ್ಸರೆ.
ಹ್ಞೂ, ಅದೇ ಎಲ್ಲ ಹೇಳ್ತಾರೆ, ಸ್ಕ್ರೂ ತೆಗ್ದಿದೀವಿ ಅಂತ ತೋರ್ಸಕ್ ಮಾಡ್ಸಿರೋದು.
ಹಾ ಹಾ, okay okay sir, left side okay.
ಈಗ ಒಂದೊಂದು ಟೈಮ್ ವಾಷರ್ ಗೀಷರ್ ಉಳ್ಕೊಂಡ್ಬಿಡುತ್ತೆ, ಅಲ್ಲಿ ಮಾಂಸ ಕಂಡ ಇರುತ್ತೆ.
ಹಾ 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 ಹಾ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಈಗ ವೈದ್ಯರ ಜೊತೆಗೆ ಮಾತಾಡ್ತಿರೋ ಒಂದು ವಿಡಿಯೋ ಕೇಳಿಸ್ಕೊಳ್ತಾ ಇದ್ವಿ. ಸೊ ಸಮಸ್ಯೆ ಏನು ಅಂತ ಕೇಳ್ತಿದ್ದಾರೆ, ನೀವ್ಯಾರು ಕೇಳ್ತಾ ಇದ್ದೀರಾ, ಅವ್ರ ಕಡೆಯವರೇ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಫೈನಲಿ ಯಾರು ಡಾಕ್ಟ್ರು, ಏನು ಕತೆ ಏನಾದರೂ ಗೊತ್ತಾಯ್ತಾ ಪ್ರಕಾಶ್?
ನೀತಿ, ಈಗಾಗಲೇ ಸಂತೋಷ್ ಎಂಬುವ ವೈದ್ಯರು ಈ ರೀತಿಯಾದಂತಹ ಚಿಕಿತ್ಸೆ ಮಾಡಿದ್ದಾರೆ ಅನ್ನೋದನ್ನ ಆರೋಪ ಮಾಡ್ತಾ ಇದ್ದಾರೆ. ಯಾರು ಈಗ ಏನು ಚಿಕಿತ್ಸೆಗೆ ಬಂದಿದ್ರು, ಚಿಕ್ಕಮಗಳೂರು ಜಿಲ್ಲೆಯ ಬೂಚನಹಳ್ಳಿ ಕಾವಲಿನ ಜ್ಯೋತಿ ಎಂಬುವರು ಚಿಕಿತ್ಸೆಗೆ ಬಂದಿದ್ರು. ಅವರು ಅವರ ಕಡೆಯವರು, ಅವರ ಸಂಬಂಧಿಕರು ಆರೋಪವನ್ನು ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ಆ ಆಸ್ಪತ್ರೆಯ ಹಿರಿಯ ಮುಖ್ಯ ವೈದ್ಯಾಧಿಕಾರಿಗಳು ಕೂಡ ಸ್ಥಳಕ್ಕೆ ಹೋಗಿ ಒಂದಿಷ್ಟು ವಿಚಾರಣೆಯನ್ನು ಮಾಡಿರುವಂತದ್ದು, ಒಂದಿಷ್ಟು ವಿಚಾರಗಳನ್ನ ಅಲ್ಲಿನ ವಸ್ತುಸ್ಥಿತಿ ಹೇಗಿದೆ ಅಂದ್ರೆ ಎಲ್ಲಾ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ ಅನ್ನೋದು ಈಗ ಸದ್ಯಕ್ಕೆ ಗೊತ್ತಿರುವಂತಹ ವಿಚಾರ ಆಗಿದೆ. ಈಗ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಜ್ಯೋತಿ ಎಂಬುವರು ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಎಡಗಾಲಿಗೆ ರಾಡಿದ್ದಂತಹ ಎಡಗಾಲು, ಆದ್ರೆ ಬಲಗಾಲನ್ನು ಕೂಡ ಆಪರೇಷನ್ ಮಾಡಿದ್ದಾರೆ ಅನ್ನುವ ಆರೋಪಗಳು ಈಗ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 10 ಗಂಟೆಗೆ ವೈದ್ಯರ ಕಡೆಯಿಂದ ಒಂದು ಸ್ಪಷ್ಟನೆ ಸಿಗುತ್ತೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಯಾವೆಲ್ಲ ರೀತಿಯಾಗಿ ಸ್ಪಷ್ಟನೆಯನ್ನು ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಈಗ ಜ್ಯೋತಿ ಎಂಬುವ ಮಹಿಳೆಗೆ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಸ್ಪೆಷಲ್ ವಾರ್ಡ್ ನಲ್ಲಿ ಕೂಡ ಚಿಕಿತ್ಸೆಯನ್ನ ಕೊಡ್ಲಾಗ್ತದೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಜೊತೆಗೆ ಒಂದೇನಂತ ಅಂದ್ರೆ ಈ ರೀತಿಯಾದಂತಹ ಎಡವಟ್ಟುಗಳಿದೆಯಲ್ಲ, ಇದು ಬಾರಿ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಆಸ್ಪತ್ರೆಗೂ ಕೂಡ ಕೆಟ್ಟ ಹೆಸರು, ಜೊತೆಗೆ ಅಲ್ಲಿ ಕೆಲಸ ಮಾಡ್ತಿದ್ದಂತಹ ಸಿಬ್ಬಂದಿಗಳಿಗೂ ಕೆಟ್ಟ ಹೆಸರಾಗುತ್ತೆ, ಮುಜುಗರ ಕೂಡ ಆಗುತ್ತೆ. ಇದಕ್ಕೂ ಸಾಕಷ್ಟು ಹೆಸರು ಮಾಡಿದಂತಹ ಆಸ್ಪತ್ರೆ ಹಾಸನ ಜಿಲ್ಲಾಸ್ಪತ್ರೆ ಅಂದ್ರೆ ಸಾಕಷ್ಟು ಹೆಸರಿತ್ತು. 3 ಜಿಲ್ಲೆಗಳಿಗೆ ಒಂದ್ ರೀತಿ ಸಂಜೀವಿನಿ ಅಂತಾನೆ ಹೇಳಲಾಗ್ತಾ ಇತ್ತು ಈ ಸರ್ಕಾರಿ ಆಸ್ಪತ್ರೆಯನ್ನ. ಆದ್ರೆ ಇಂತಹ ಒಂದೊಂದು ಘಟನೆಗಳಿರ್ತಾವಲ್ಲ, ಇವು ಎಲ್ಲೋ ಒಂದ್ ಕಡೆ ಎಷ್ಟೇ ಕೆಲಸ ಮಾಡಿದ್ರು ನೀರಿನಲ್ಲಿ ಹೋಮ ಮಾಡಿದಾಗೆ ಆಗುತ್ತೆ ಅನ್ನೋದು ಅಲ್ಲಿ ಒಂದ್ ಕಡೆ ಅಭಿಪ್ರಾಯ ಕೂಡ ಆಗಿದೆ. ಒಟ್ಟಾರೆ ಈಗ ಸದ್ಯಕ್ಕೆ ಹಾಸನ ನಗರ ಪೊಲೀಸರ ಸ್ಥಳಕ್ಕೆ ಬಂದಿದ್ದಾರೆ. ಒಂದಿಷ್ಟು ಅವರ ಕಡೆಯಿಂದ ಏನು ಆರೋಪ ಮಾಡ್ತಾ ಇದಾರಲ್ಲ ಒಬ್ಬ ರೋಗಿಯ ಸಂಬಂಧಿಕರು, ಅವರ ಕಡೆಯಿಂದಲೂ ಮಾಹಿತಿ ತೆಗೆದುಕೊಂಡಿದ್ದಾರೆ. ಈಗ 10 ಗಂಟೆಯ ನಂತರ ಹಿಮ್ಸ್ ಆಸ್ಪತ್ರೆಯ ಮುಖ್ಯಸ್ಥರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾರೆ ಅನ್ನುವ ಮಾಹಿತಿ ಇರುವಂತದ್ದು ನೀತಿ.
ಈಗ ಈ ರೋಗಿಗಳ ಕಡೆಯವರು ಯಾರಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ? ಯಾಕಂದರೆ ಮಾತಾಡೋಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಿ. ಸೊ ಫೈನಲಿ ಈ ವಿಷಯ ಎಲ್ಲ ಗೊತ್ತಾಗ್ತಾ ಇದೆ, ವಿಡಿಯೋ ಕೂಡ ಒಂದು ರಿಲೀಸ್ ಆಗಿದೆ. ಅವ್ರೇನಾದ್ರು ಮಾತಾಡೋಕೆ ಒಪ್ಕೊಂಡ್ರೆ ಪ್ರಕಾಶ್?
ಖಂಡಿತವಾಗ್ಲು ನಿನ್ನೆ ರಾತ್ರಿ ಸುಮಾರು 9 ಗಂಟೆವರೆಗೂ ಕೂಡ ಅವರು ಮಾತನಾಡ್ಲಿಕ್ಕೆ ರೆಡಿ ಇದ್ರು. ಕೆಲವೊಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಆದ್ರೆ ಈಗ ಅವ್ರಿಗೆ ಅದ್ಯಾವ ಒತ್ತಡ ಇದೆಯೋ ಗೊತ್ತಿಲ್ಲ, ಬಟ್ ಈಗ ಅವರು ಮಾತನಾಡ್ಲಿಕ್ಕೆ ರೆಡಿ ಇಲ್ಲ. ನಾವು ಮಾತಾಡೋದಿಲ್ಲ, ನಮ್ಗೆ ಮತ್ತೆ ಮುಂದಕ್ಕೆ ಏನಾದ್ರು ಸಮಸ್ಯೆ ಆಗ್ತದೆ, ಅವ್ರಿಗೆ ಏನಾದ್ರು ಭಯ ಆಗ್ತದೆ, ಆ ತರದ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅನ್ನುವ ಮಾಹಿತಿ ಕೂಡ ಇರುವಂತದ್ದು. ಸದ್ಯಕ್ಕೆ ಈಗ ಅವರು ಹೇಳಿಕೆ ಕೊಡ್ಲಿಕ್ಕೆ ನಿರಾಕರಿಸಿದ್ದಾರೆ. ಈಗ ವೈದ್ಯರ ಕಡೆಯಿಂದ ಸ್ಪಷ್ಟನೆ ಬರ್ಬೇಕಾಗುತ್ತೆ. ಈಗ ಯಾರು ಚಿಕಿತ್ಸೆ ಕೊಟ್ಟಿದ್ದಾರೆ, ಚಿಕಿತ್ಸೆ ಕೊಟ್ಟಂತ ವೈದ್ಯರು ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಏನು ಅವರು ಇದು ಮಾಡ್ತಾ ಇದ್ದಾರೆ, ಅವರು ಒಂದು ಹೇಳಿಕೆಯನ್ನು ಕೂಡ ಕೊಡ್ಬೇಕಾಗತ್ತೆ. ಅಂದ್ರೆ ಯಾವೆಲ್ಲ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟರು, ಏನಾಯ್ತು, ಘಟನೆ ಏನಾಯ್ತು ಅನ್ನೋದನ್ನ ಅವರು ಕೊಡ್ಬೇಕಾಗತ್ತೆ ನೀತಿ.
ಫೈನ್, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಲ್ಲರ ಹತ್ರನೂ ಮಾತಾಡಕ್ಕಾಗಲ್ಲ, ಸ್ವಂತದವ್ರಿಗೆ ರೆಸ್ಪಾನ್ಸಿಬಿಲಿಟಿ.
ನಾನು ಅವ್ರ ತಾಯಿ, ನಾನು ತಾಯಿ ಸರ್.
ತಾಯಿ,
ನನ್ನ ಹತ್ರ ಏನಂದ್ರು ಅಲ್ಲ, ನನ್ನ ಹತ್ರ ಇಲ್ಲ ಸರ್.
ಮನೆಯವರಾ? ಆಯ್ತು, ಬನ್ನಿ, ನೀವಿಬ್ರು ಬನ್ನಿ, ಜನ ಹತ್ರ
ಹೋಗಿ ಹೋಗಿ ಈಗ ಮಾತಾಡಿ ನೈಸ್ ಮಾಡ್ತಾರೆ ಹೋಗಿ ಈಗ.
ಬನ್ನಿ ಬನ್ನಿ. ಹ್ಞೂ, ಅದಕ್ಕೆ ಇದು ಬಲಗಾಲಲ್ಲ, ಇದು ಎಡಗಾಲೇನೆ.